ಬನ್ನಿ ಈಗ ಸಿಹಿ ಕೊಠಡಿ ಒಳಗಡೆ ಹೋಗೋಣ. ಬಾದುಷಾ, ಬೂಂದಿ, ಓಕೆ.
ಬುಂದೆ ಅದ, ಕರ್ಚಿಕಾಯಿ ಅದ, ಕರ್ಜಂಟ್ ಅದ.
ಹ್ಞೂ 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 ಎಷ್ಟೆಷ್ಟಿದೆ ಇಲ್ಲಿ, ಏನೇನು ಕ್ವಾಂಟಿಟಿಲಿದೆ?
ಈಗ ಮತ್ತೆ ಇಲ್ಲಿ ಏನಾಗಿಲ್ಲ ಸರ, ದಿನ 100 ಕ್ವಿಂಟಲ್ ಬರೋದು, 50 ಕ್ವಿಂಟಲ್ ಬರೋದು, ಹಿಂಗೆ ಬರ್ಬೋದು.
ಹಾಂ,
ಬಂದಾಗೆಲ್ಲ ಬಂದಾಗ ನಾವು ಖರ್ಚು ಮಾಡ್ತಾ ಇರ್ತೀವಿ.
ಓಕೆ ಓಕೆ. ನೋಡಿ ವೀಕ್ಷಕರೇ, ಇಲ್ಲಿ ಲಾಡು ನೋಡ್ತಾ ಇರ್ಬೋದು ನೀವು.
ಈಗ ಮೊದಲನೇ ದಿನ ಮೊದಲು ಬಂದದ್ದು ಬಂದ್ರೆ ಖರ್ಚು ಮಾಡ್ತೀವಿ, ನಂತರ ಬಂದು ನಂತರ ಖರ್ಚು ಮಾಡ್ತೀವಿ.
ಹಾಂ, ಓಕೆ ಓಕೆ ಓಕೆ. ನೋಡಿ ಚಕ್ಲಿ ಗಿಕ್ಲಿ ಎಲ್ಲ ಇದೆ. ಸೊ ಟೋಟಲ್ ಆಗಿ ಇದು ಎಷ್ಟು ದಿನಕ್ಕಾಗುವಂಥದ್ದು ಈಗ ನೀವು ರೆಡಿ ಮಾಡಿಟ್ಟಿರೋದು ಸರ್?
ಈಗ ಇದ್ದಂಥದ್ದು ಇದು 2-3 ದಿವಸ ಆಗತ್ತೆ.
2-3 ದಿನಕ್ಕಾಗುವಂಥದ್ದು.
ಹೌದಾ, ಮತ್ತೆ ಬರ್ತೈತಿ, ಬರ್ತೈತಿ.
ಅದಾದಮೇಲೆ ಮತ್ತೆ ಹೊಸ ಸ್ಟಾಕ್ ಬರ್ತಾನೆ ಇರುತ್ತೆ. ಓಕೆ, ಉತ್ತರ ಕರ್ನಾಟಕದ ಖಾದ್ಯಗಳೇ ಇಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ತಾ ಇರುವಂಥದ್ದು.
ಹೌದು, ಸಂಪೂರ್ಣ ಕಾಣ್ತದೆ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ರಾಶಿಗಟ್ಟಲೆ ಸೌದೆಯ ವ್ಯವಸ್ಥೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಈ ಒಂದು ತಿಂಗಳಿಗೆ ಇಷ್ಟೊಂದೆಲ್ಲ ಆಗುತ್ತಾ ಅಂತ ನಮ್ಗನ್ಸುತ್ತೆ. ಅದು ಕಟ್ ಮಾಡ್ದಿರೋ ಅಲ್ದೇನೂ ಪಕ್ಕದಲ್ಲಿ ಸಾಕಷ್ಟು ಸೌದೆಗಳಿತ್ತಿದೆ. ಇದು ನೀವು ನೋಡ್ತಾ ಇರ್ಬೋದು ಇಷ್ಟೇನಾ ಅಂತ, ಇದು ಇಷ್ಟೆಲ್ಲ ಇಲ್ಲಿಂದ ಹಿಡಿದು ನೋಡಿ ಆ ಡೆಡ್ ಎಂಡ್ ಏನು ಕಾಣಿಸ್ತಾ ಇದೆ ಅಲ್ಲಿವರೆಗೂ ಸೌದೆ ರಾಶಿಗಳು ರಾಶಿಗಟ್ಟಲೆ ಇಲ್ಲಿ ತಂದು ಹಾಕಿದ್ದಾರೆ. ಇದನ್ನು ಕೂಡ ಭಕ್ತರೇ ತಂದು ಹಾಕಿರುವಂಥದ್ದು.